ಅವ ಒಂದೇ ಜಾಗದಾಗ ಕುಂದ್ರಾವ, ಅವನ ಮುಕ್ಕಳ್ಯಾಗ
ಯಾಕ ಅವ್ರು ಕುಣಿಲತ್ತಾರ ಹೆಂಗ ನೋಡಿದೇನೆಪ್ಪ ನೀ ಟೇಜ್ ಮ್ಯಾಗ?
ಅದಕ್ಕೆ ಒಂದೇ ಜಾಗದಾಗ ನಿಂತು ಬರ್ತಾರೆ.
ಧಟ್ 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 ಟೇಜ್ ಒದಿಲತ್ತೀರ. ಅವ್ರು ಯಾಕೆ ಒದಿಲತ್ತಾರ ಅದು ನಿಮಗ್ ತಿಳಿದಿಲ್ರಿ. ಕೂತವ್ರಿಗೆ ಒಳಗ ಅಳಕತೈತ್ರಿ ಅದು, ಸುಮ್ಮ ಕುಂಡ್ರು ಬಿಡಂಗಿಲ್ಲ ಅವ್ರಿಗೆ.
ಯಾಕ್ರಿ? ಅದನ್ನ ಹಿಂಗ್ಯಾಕ್ ತಿರ್ಗ್ಯಾಡಲ್ಲ, ಸಮಾಧಾನ ಬೀಳ್ತೈತಿ.
ಮೂರು ಮಂದಿಗೆ ಮೊಳಕೆ ಬಿದ್ದಾವ ಹೊರಗ ಅಳಕಲಕತ್ತಾರ. ವಾತ್ರ ಅಂದ್ರೆ ಸಮಾಧಾನ ಆಗ್ತೈತಿ ಅವ್ರಿಗೆ.
ಹಾ ಹಾ ರೀ.
ನಿತ್ತ ಹಾಡೋರಲ್ಲ ಇವ್ರು, ಕುಣದ ರೊಕ್ಕ ಗೋಳೆ ಮಾಡೋರು, ನಿತ್ತ ಹಾಡೋರಲ್ಲ.
ಹಾಂ
ಇರ್ಲಿ, ಯಾಕಂದ್ರ ಕೈಲಿ ಆಗಲ್ದ ಮೈಯೆಲ್ಲ ಹರ್ಕೊಂಡತ್ತ.
ಹಾಂ, ಹಂಗೂ ನಡೀದಲ್ಲ.
ನೀ ಹೆಂಗ ಹರ್ಕೊಂಡ್ರು ನಮ್ದೇ ನಾಟಿ ಇಲ್ಲ ತಮ್ಮ, ಬೇಕಾದಂಗ ಬಾ ವಾದಿ ಮಾಡ್ಲಕ್.
ಹಾಂ, ನಡೀದ.
ಇದಪ್ಪ ಡಪ್ಪು ಬಾರ್ಸೋರ್ ಗತ್ತ.
ಇವನು ಗತ್ತ ಬೇರೆ.
ಏ ಇವ್ರ ಗತ್ತ ಹೆಂಗ್ರಿ?
ಟಂಕ ಟಂಕ ನಕ ಟಂಕ ಟಂಕ.
ಈಗ ನೋಡ್ರಿ, ಒಂದ ಪೆಟ್ಟಿಗೆ ಇವನು ತಳ ಬಿಟ್ಟು ನೋಡ್ರಿ. ಈಗ
ನೀವು ಜಾಗಾನ ಖಾಲಿ ಮಾಡಿದ್ರಿ ತಿರುಗಿ ಬರ್ತಾರ ಇಲ್ಲ ಮಾಡ್ತಾನ ಇವನ.
ಇವ ಲಕ್ಷ್ಮಣ ಅವರು ಕರಜಗಿ ಗ್ರಾಮದವರು ಎಲಿ ಅಡಿಕೆ ಕೊಡ್ಲಾಕ ನಮ್ಮನು ಕರೆದಿದ್ರು ಇದಕ್ಕ.
ಹಾ ರೀ. ಹೌದ್ರಿ.
ನಾವು ಅದಕ್ಕ ಹೋಗಿದ್ದೀವಿ.
ಹಾ ರೀ.
ಈಗ ನೀವು ಹೊಂಟದಿಲ್ಲ, ನಿನಗೇನು ಮಾಡ್ಲಕ್ ಕರೆದಾರಲ್ಲಿ?
ಇವ್ ಹೆಂಗ್ ಹೊಂಟಾನತಿ ಈಗ?
ಇವ ಮದ್ವಿ ಹಂದ್ರದ ಪತ್ರುಳಿ ಯಾರು ಸೊರ್ಗತ್ಲೆ
ಹಾಂ
ಒತ್ತರೋಡಿ ಗೋಳೆ ಮಾಡ್ಕೊಂಡ ಬರ್ತಾನ್ರಿ.
ಹಂಗಿರಂಗಿಲ್ಲ. ಯಾಕಂದ್ರ ಅಭಿಮಾನಿ ಬಳಗದವ್ರು ಬಂದಿರ್ತಾರೆ, ಎಷ್ಟೋ ಮಂದಿ ಏನೋ ಒಂದ ಕಾರ್ಯಕ್ರಮ ಕೊಡ್ಲಾಕತ್ ಹೇಳಿ ಬಂದಿರ್ತಾರೋ, ಭೇಟಿ ಆಗ್ಲಕ್ ಬಂದಿರ್ತಾರ.
ಹಾಂ ಹಾಂ, ಭೇಟಿ ಆಗ್ಲಕ್ ಬರ್ತಾರ. ಹಾಂ
ಸೊಕ್ಕಲೆ ಮಾತಾಡಬಾರ್ದು ಯಾವತ್ತು.
ಹಾಂ,
ಅದಕ್ಕೆ ಮಾತು ಭಾಳ ಹೇಳತ್ತೇನ್ರಿ.
ಅವ ಅದ್ರಾಗ ಹೇಳ್ತಾನೆ ತೆಗದ. ನಿನಗೆ ಕೇಳಿಸಿಲ್ಲ.
ನಾ ಇಲ್ಲೇ ಕೂತೀನಿ ಎಡ, ನನಗೂ ಕೇಳ್ಯದ. ಯಾಕಂದ್ರೆ
ಹಾಂ ಹಾಂ,
ಈಕಿ ಹೆಂಗ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗ ಅಂತ ಹೇಳ್ದವ್ ನನಗೊಂದು ಮಾತ.
ಹೇಳ್ಯಲ್ಲ.
ನಾವೇನಂದೀವು, ಸ್ವಭಾವ ಕೂತ ಬಳಕ ಅವ್ರೊಂದು ಮಾತು ಹೇಳ್ರಿ, ಹೆಂಗ್ ಕೂತಾಳ ನೋಡ್ರಿ, ಥೇಟ್ ಕುಬಸ ಮಾಡ್ಕೊಳ್ಳೋರಂಗತ್ಲೇ ಅಂದ.
ಹಾಂ, ಅಂದಲ್ಲ ನಾಲ್ಕರದಾಗ ಎದಾಳನತ್ತ.
ಹ್ಞೂ, ಜರ ಹೊಟ್ಟೆ ಕಾಣ್ಲಾಯ್ತ್ರಿ, ನಾಲ್ಕರಾಗೈತಿ ನಿಕ್ಕಿಗತ್ತು.
ಹಾಂ ಹಾಂ
ಹಾ ರೀ.
ಇರ್ಲಿ,
ಹಾಂ,
ಆಕೆಗೆ 4 ಅಂದ್ರೆ ಆಗ್ಲಿ, 5 ಅಂದ್ರೆ ಆಗ್ಲಿ, ದಿಂದ ಅಂದ್ರೆ ಆಗ್ಲಿ, 7 ಅಂದ್ರೆ ಆಗ್ಲಿ, ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳಪ್ಪ.
ಯಾವುದ್ರೇ ಆಗಲಿ ಕೂತಿರ್ತಾಳ.
ಯಾಕಂದ್ರೆ ತುಂಬಿ ಗರ್ಭವತಿ ಆದ ಬಳಕೊಮ್ಮೆ ಕುಬಸ ಆಗ್ತದ, 7 ಅಂದ ಆಗ್ತೈತಿ, 5 ಅಂದ ಆಗ್ತೈತಿ.
ಹಾ ಹಾ ಹಾ
ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳೆ.
ಕೂತಿರ್ತಾಳ.
ಆಕಿ ಮಗಲಾಗ ನೀ ಕೂತಿರ್ತಿಲ್ಲ, ನೀನ್ ಯಾವ ಮಾಡಿರ್ತಾನ ಕುಬಸ ಮಾಡ್ಕೊಳಂಗ?
ಇವ್ ಯಾವ ಮಾಡಿರ್ತಾನೆ ಆಮಲ್ರಿ.
ನೀ ಯಾಕೆ ಕೂತಿರ್ತಿ ಆಕಿ ಮಗಲಾಗ?
ಯಾವ ಮಾಡ್ಯಾನೋ ನಿಮ್ಮನ್ನ?
ಏಯ್ ಹಿಂಗ್ಯಾಕ ಕೂತದೆ ಮನ್ಯಾಗ ಮುತ್ಯ ಸತ್ತಂಗ?
ಇದು ಒಂದ ಉಂಡೈತ್ರಿ.
ನೀನು ಒಬ್ಬನ ಕೊಟ್ಟು ಹೋದ್ರ ಅವ್ರು ನಮ್ಮ ಕೈಯಾಗ ತಾಡ್ರಿ ಇದನ್ನ ತಗೊಂಡು ಪಗಡ್ರಿ ಅಂತ ಹೇಳಿ.
ಹೋಗ್ಲಿ, ಯಾರು ಸಿಕ್ಕರೆ ಸಿಗ್ಲಿ ಇದಾರ ಗಪ್.
ಇದು ಹೋಳು ಉಪ್ಪಿನಕಾಯಿ ಐತ್ರಿ, ಇದ್ರ ತ್ಯಾಕ ಹೊರುನಿಲ್ಲ. ಅದ್ ಮುಂದೆ ಏನು ಬಡ್ದಾಡ್ತೈತಿ ನೋಡ್ರಿ, ಗೊಳ್ಳಂಗ ಗೊತ್ತಂಗ.
ಹಾ ರೀ,
ಅದಕ್ಕೊಂದು ಮಾತು ಹೇಳ್ಯಾರ, ದಡ್ಡ ರಂಗ ದಡ್ಡ ಕುಣಿಯಬೇಡ, ತರಳ ಗುಂಜ ಇಳದಿತ್ತು.
ಏನ? ಹಾ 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 ಹಾ
ಇದೇನು ಕುಣಿಲಕ್ ಹತ್ತಿದಿಲ್ಲ, ದಡ್ಡ ರಂಗ ಆ ಕಡೆ ಈ ಕಡೆಮಿ.
ಹಾ
ಈ ಜಾತ್ರೆ ಬಂದಾಗ ನಿನ್ನ ಜಾತ್ರೆ ಅದಿತ್ತು. ಸುಮಟ್ಟ ಒಂದು ಲೆಕ್ಕಿನಾಗ ಇವ್ರು ನಾಜುಕ್ ಬಹಳ ದಿನ ಚೀಸ್.
ಹಾ ರೀ.
ತರಳಗುಂಡ
ತರಳ ಗುಂಡ ಎಷ್ಟು ನಾಜುಕ್ ಇಟ್ಟಾರ ನೋಡವ್ರ.
ಹಂಗ ಇರ್ತೈತೆ ಅದ.
ಅದಕ್ಕೆ ಇರ್ಲಿ, ಒಂದು ಮಾತು ಹೇಳೇನ್ರಿ.
ಹಾ ಹಾ ಏನ?
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ದಿರಿ, ತಿಳಿದವ್ರದಿರಿ, ಎಲ್ಲಾ ತರ ಹೊಳದವ್ರದಿರಿ.
ಹಾ ಹಾ ಹಾ
ರೇಣುಕನ ಬ್ಯಾರೆ ಅತ್ತ, ಎಲ್ಲಮ್ಮನ ಬ್ಯಾರೆ ಅತ್ರಿ.
ಅವಿನ ಯಾರ್ಯಾರನ್ನ ಬೇರೆ ಮಾಡ್ತಾನೆ ಗೊತ್ತಿಲ್ಲ.
ಸುಮ್ಮ ಒಂದು ಮಾತ, ನಾಯನ್ ಲಕ್ಷ್ಮಣ ನಿನಗೆ ನಾಯನ್ ವಾದ ಮಾಡ್ಲಕ್ ಬಂದೀವಿ ಅಂದ್ರೆ ನಿನಗೆ ಬುದ್ಧಿ ಕಲಸ್ಲಕ್ಕಂತೂ ನಾವು ಬಂದಿಲ್ಲ.
ಹ್ಮ್ ಬಂದಿಲ್ಲ.
ನಿನ್ನ ತ್ಯಾಕ ಎಟ್ ವಿಷಯ ಐತಿ ಅಟ್ ನೀ ಮಾತಾಡ್ತಿ, ನಮ್ಮ ತ್ಯಾಕ ಇದ್ದಾಗ ನಾವು ಮಾತಾಡ್ತೀವಿ.
ಹೌದು.
ರೇಣುಕನ ರುಂಡ್ ಬಿ ಹೊಡೆದನು, ಎಲ್ಲಮ್ಮನ ರುಂಡ್ ಇಬ್ಬರದು ಒಮ್ಮೆ ಹೊಡೆದಾನ ಅಂತ ಹೇಳಿದಿ.
ಹಾ
ಇದು ನಿನಗೆ ಯಾವ ಶಾಸ್ತ್ರದ ಸಿಕ್ಕತಿ, ಇದು ನನಗೆ ಬೇಕಾಗ್ಯದ. ಮತ್ ನಿನಗೆ ಯಾವ ಕಲಿಸ್ಯಾನ ಅವನು ತಗೊಂಡು ಬಾ ಇಲ್ಲಿ ಮೊದಲು
ಅವನು ಸತ್ತಾನ,
ಕಲಿಸಿದವ.
ಎಲ್ಲಿ ತರ್ಬೇಕು?
ಏ ತಮ್ಮ, ನಾಲಿಗೆ ಮ್ಯಾಗ ನಿಗಾ ಇರ್ಲಿ ವಿಷಯ ಮಾತಾಡ್ಬೇಕಾದ್ರ.
ಹೌದು.
ರೇಣುಕ ಯಾವಾಗ ಅನಸ್ಕೊಂಡ್ಳು, ಎಲ್ಲಮ್ಮ ಯಾವಾಗ ಅನಸ್ಕೊಂಡ್ಳು, ಅದ್ರ ತಗದ್ ಬೇರೆ ಅದಾವ.
ಯಾವಾಗ? ಹೆಂಗ?
ರೇಣುಕನೂ ಆಕಿನ, ಎಲ್ಲಮ್ಮನೂ ಆಕಿನ, ಜಗದಂಬನೂ ಆಕಿನ, ಎಲ್ಲ ಅವತಾರ ಹಾಕಿದೈತಿ ಅದ ನೋಡು.
ಹಾ
ರೇಣುಕಾ ರಾಜ ಭೋಗಾವತಿ ಹೊಟ್ಟೆಲೆ ಹುಟ್ಟಿದ ಬಳಕ ರೇಣುಕಾ ರಾಜನ ಮಗಳ ರೇಣುಕಾ ದೇವಿ ಅನಸ್ಕೊಂಡ್ಳು.
ಹೌದು.
ಓಯ್ ಕೇಳಲೆ ನನ್ನ ಕಾಲಾಗಿನ ಕರ ಅಲ್ಲ, ನೀನು ನಿನ್ನ ಕ್ವಾಣಗರ ಎಲ್ಲಿದ್ರೆ ಗಂಟು ಹಾಕಿರೋ ನನ್ನ ತಂಗಳ ತುಕಡಿ ಇರ್ಲಿ.
ಮಾನ್ಯ ಒಂದು ತಗದಾಗಿತ್ರಿ.
ಈಗ ಮೊದಲು ವಿಷಯ ಬಂದತಿ ಗಂಭೀರ. ಏನಂತ ಹೇಳಿ, ರೇಣುಕನ ಬೇರೆ ಎಲ್ಲವನ್ನ ಬೇರೆ ಅಂತ ಹೇಳಿದೆ.
ಹಾ ರೇಣುಕನ ಬೇರೆ, ಹಾ
ಇದು ಯಾವ ಪುರಾಣದೊಳಗೆ? ನನಗಂತೂ ರೇಣುಕಾ ಚರಿತ್ರೆ ಓದಿ ಕೂತನಿ ತಮ್ಮ, ಒಟ್ಟ ನನಗೆ ಮಾತ್ರ ಇದ ಅವರಿಬ್ರು ಬ್ಯಾರೆ ಅಂತ ವಿಷಯ ಸಿಕ್ಕಿಲ್ಲ.
ಹಾ ಸಿಕ್ಕಿಲ್ಲ.
ನಿನಗ ನಾ ಒಂದ ಕೇಳ್ತಾನ, ಮುಂದಿನ ಸಂದಿಗೆ ಎದ್ದೆ ಅಂದ್ರೆ ರೇಣುಕಾ ಅಂದ್ರೆ ಯಾರ, ಎಲ್ಲಮ್ಮ ಅಂದ್ರೆ ಯಾರ?
ಹಾ ಯಾರು?
ಒಂದ ನನ್ನ ಬಾಯಿಲೆ ಜೋಲಿ ಹೋಗೈತೆ, ತಪ್ಪಾಗೈತೆ ಅಂತ ಒಪ್ಪಗ ಒಂದ ಇರ್ಲಿಕ್ಕ ಆಧಾರ್ ಹಚ್ಚಿ ಕೊಡು ಒಂದ.
ಹಾ ಕೊಡಬೇಕಲ್ಲ, ಮಾತಾಡ್ತಾರ.
ನಿನ್ನ ತಟಕ ತಟಕ ಬಿದ್ದಿತ್ತು ಮೂರು ಮಂದಿದು.
ನೀ ಎಲ್ರೆ ಶಾಸ್ತ್ರ ಲೆಕ್ಕಿಗೆ ಬಂದಂದ್ರ ನಿಮ್ಮ ಅಪ್ಪನ ಮಣ್ಣು ಕೊಟ್ಟು ಹೋಗು ಮಗಳದನ್ನೇ. ನೀ ಎಲ್ರಿ ಇಲ್ಲಿ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಇದೀನಿ.
ಅದ್ರಾಗ ಹೆಚ್ಚು ದುಡ್ಕೊಂಡ ನೀವು ಕೌದ್ಯಾಗ ದುಡಿಕೆ ಎಲ್ಲ ಹೆಚ್ಚಾಗೈತಿ ಒಂದು.
ಇವನು ಕೌಂದಿ ಬಂದ್ರು ಕೌಂದಿಯಾಗ ಬಂದ್ರು ಕೌಂದಿ ಹರಿತಕ ಬಿಡಬೇಡ್ರಿ ಒಟ್ಟ.
ಹಾ,
ಒಂದು ಹಿಡಿತಾನ ರೀ.
ಹಾ, ಯಾಕಂದ್ರೆ ಒಂದು ಮಾತು ಹೇಳೇನ್ರಿಪ್ಪ,
ಹಾ ರೀ.
ಏನ
ಅದು ರೇಣುಕಾನ ಯಾವಾಗ ಎಲ್ಲಮ್ಮನ ರುಂಡ ಕಡ್ದಲ್ಲ, ಮತ್ತೊಬ್ಬ ರುಂಡ ಕಡ್ದಿಲ್ಲ ಅವ ಪರಶುರಾಮ, ಬರೇ ಎಲ್ಲಮ್ಮನ ರುಂಡ ಅಟ್ಟ ಕಡ್ದ.
ಇಲ್ಲ ತಪ್ಪು ಮಾಡ್ಯಾರ ತಾಕಿದ ಅಂತ.
ಯಾಕಂದ್ರ ಎಲ್ಲವಾಗ ಬೆನ್ನ ಹತ್ತಿದ ನಮ್ಮ ಅಪ್ಪನ ಹೆಸರು ಹೇಳತ್ ಹೇಳಿ ಎಲ್ಲವಾಗ ಬೆನ್ನ ಹತ್ತಿದಾಗ ಎಲ್ಲಮ್ಮ ಯಾವ ಜಮದಗ್ನಿ ಋಷಿ ಆನಿ ತಗೊಂಡಿದ್ದ, ನಾ ಸತ್ತರು ಸಹಿತ ನನ್ನ ಮೇಲೆ ಆಣೆ ಆದಿತ್ತ, ನನ್ನ ಹೆಸರು ನಿನ್ನ ಮಗ ಹೇಳಬೇಡ ಅಂದಿದ್ದ ಪರಶುರಾಮಗ.
ಹಾ ಹಾ, ಏನಂತ? ಹೌದು.
ಹೇಳಬೇಡ ಅಂದಾಗ ನಮ್ಮ ಅಪ್ಪನ ಹೆಸರು ಹೇಳತ್ ಹೇಳಿ ಯಾವ ಪರಶುರಾಮ ಬೆನ್ನ ಹತ್ತಿದಾಗ ಎಲ್ಲಮ್ಮ ಹೋಗಿ ಮಾತಂಗಿ ಮನಿ ಒಳಗ ಅಡಿಗೆ ಕೂತಿದ್ಳು.
ಹಾ ಹೌದು,
ಹೇಳ್ತಾನೆ ಕೇಳ್ತಾಳ ನಿನಗೀಗ ನೋಡು, ಮಾತಂಗಿ ಮನಿ ಒಳಗ ಹೋಗಿ ಯಾವ ದೊಡ್ಡದೊಂದು ಹಂಡೆ ಇತ್ತು, ಹಂಡೆದೊಳಗ ಅಡಿಗೆ ಕೂತಳು.
ಹೇಳ್ತಾಳ ಹೇಳ್ತಾಳ. ಹಾ ಹೌದು,
ಅಡಿಗೆ ಕೂತಾಗ ಮಾತಂಗಿ ಜಾಗ ಕೊಡುವಳಗಿದ್ದಳು ಎಲ್ಲವಾಗ.
ಕೊಡವಾಳಾಗಿಲ್ಲ.
ಕೆಟ್ಟ ಸೀಡ್ಕದ ನಿನ್ನ ಮಗನ ಕೊಡಂಗಿಲ್ಲ ಜಾಗ ಅಂದಳು.
ಹಾ ಹಾ, ಏನಂತ?
ಆವಾಗ ಹೇಳ್ತಾಳೆ ಎಲ್ಲಮ್ಮ, ನನ್ನ ಬೆಳ್ಳಿ ಬಂಗಾರ ವಸ್ತ್ರ ವೈಡೂರ್ಯ ಎಲ್ಲ ತಗೋ, ಖರೆ ನಿನ್ನ ಮನಿ ಒಳಗ ನನಗ ಅಡಗಲಕ್ಕ ಜರ ಜಾಗ ಕೊಡಂದಳು.
ತಗೋ ನನ್ನ ಮೈ ಮಿಗಿಂದ ಬಂದಂದ್ರೆ ಇಡಂಗಿಲ್ಲ.
ಬಂದಂದ್ರ ಇಡಂಗಿಲ್ಲ ಅಂದಾಗ ಅವಾಗ ಯಾವಾಗ ಎಲ್ಲ ತಗೊಂಡ್ಳು, ತಗೊಂಡ ಮ್ಯಾಲ ತಾಕಿ ಮಾತಂಗಿ ಸುಮ್ಮ ಕುಂಡ್ರಲಿಲ್ಲ.
ಏನಂತ?
ಈಕಿಗೆ ಜಾಗ ಕೊಟ್ಟಳು. ಈ ಎಲ್ಲಮ್ಮನ ಮೈ ಮ್ಯಾಗ ಇರುವಂತ ಬಂಗಾರ ಮಾತಂಗಿ ತನ್ನ ಮೈ ಮ್ಯಾಗ ಹಾಕೊಂಡು ಬಿಟ್ಟಿಳು.
ಹಾ ಹಾ
ಎಲ್ಲಮ್ಮನ ಕಿವ್ಯಾಗಿನ ಏನು ವಾಲಿ ಇದ್ದು ಅಲ್ಲೇ ಮಾತಂಗಿ ಕಿವ್ಯಾಗಿದ್ದು.
ಹಾ ಹಾ,
ಪರಶುರಾಮ ಓಡಿ ಬಂದು ಕೇಳ್ತಾನ ಮಾತಂಗಿಗೆ, ಯವ್ವ ನಮ್ಮವ್ವ ಹಾದಾಳ ಇದ ಲೈನ್ದಾಗ ಇಲ್ಲೇ ಬಂದಳು, ಮತ್ತ ನಮ್ಮವ್ವದ ನಿನ್ನ ಮನೆಗೆ ಬಂದಾಳ ನಾವು ಆದ ಕೇಳ್ದ,
ಏನಂತ? ಹಾ, ಇದ ಇಲ್ಲೇ ಬಂದಾಳ. ಹಾ, ಅದಾಳ ನಿನ್ನ ಮನ್ಯಾಗ.
ನಿನ್ನ ಮನ್ಯಾಗ ಅದಾಳನಂತ ಕೇಳಿದಾಗ ಅವಾಗ ಏನ್ ಹೇಳ್ತಾಳಕಿ ಮಾತಂಗಿ, ಏ ಪರಶುರಾಮ ಇಲ್ಲಿ ಯಾರೂ ಬಂದಿಲ್ಲೋ, ಈ ನಮ್ಮ ಮನೆ ಸನಿ ಯಾರೂ ಹಾದಿಲ್ಲ ಅಂದ್ರು.
ಏನ್ ಹೇಳ್ತಾಳ? ಹಾ, ಏನಂತ?
ಅವಾಗ ಹೇಳ್ತಾನೆ ಮಾತಂಗಿ ಅವಾಗ ಹೊಟ್ಲಿದ್ದಳ.
ಹಾ ಹಾ ಹಾ,
ಆ ಪರಶುರಾಮ ಒಂದು ಮಾತು ಕೇಳ್ತಾನೆ, ನನ್ನ ತಾಯಿ ನಿನ್ನ ಮನೆಗೆ ಬಂದಿಲ್ಲ ಅನ್ನುವಂಗ ನಿನ್ನ ಹೊಟ್ಟೆಗಿನ ಕೂಸಿನ ಹಾನಿ ಮಾಡಿ ಹೇಳತ್ ಹೇಳಂದ.
ಏನಂತ? ಹಾ ಹಾ, ಬತ್ತಳ ಬಿರಿ.
ಬತ್ ಬಿರಿ.
ಹಾ, ಏನಂತ?
ಅವಾಗ ಹೇಳ್ತಾಳೆ, ಕೂಸಿನ ಹಾನಿ ಮಾಡಿ ಹೇಳ್ತಾನಪ್ಪ ನಿಮ್ಮವ್ವ ಬಂದಿಲ್ಲ ಅಂದ್ಬಿಟ್ಲು.
ಹಾ ಹಾ ಹಾ,
ಅವಾಗ ಹೇಳ್ತಾನ ಪರಶುರಾಮ, ಆಣಿ ನೀ ಮಾಡಿ ಅಂದ್ರ ತಾಯಿ ನಮ್ಮ ಅವನ ಉಳಿಸ್ಲಕ್ಕ ನೀ ಮಾಡಿ ಅಂದ್ರೆ ನಿನ್ನ ಹೊಟ್ಟೆಗಿನ ಕೂಸು ನಿನ್ನ ಹೊಟ್ಟೆಗಿರಂಗಿಲ್ಲ, ಗರ್ಭಪಾತ ಆಗ್ಲಿ ಅಂತೇಳಿ ಶ್ರಾಪ ಕೊಟ್ಟ.
ಏನಂತ? ಹಾ
ಅದ ಕೂಸ ಈಗ ಸದ್ದ ನಕ್ಷತ್ರ ಆಗಿ ಉಳದೈತೆ ಆಕಾಶದೊಳಗ ಒಂದ.
ಹೌದು.
ಇದು ರೇಣುಕಾ ಚರಿತ್ರೆ ಹೇಳ್ತೈತಿ.
ಹಾ ಹಾ,
ಮತ್ತ ನೀ ಹೇಳ್ತಿ ರೇಣುಕಾನ ಬೇರೆ ಎಲ್ಲವನ್ನ ಬೇರೆ. ನನಗೆ ಹೇಳ ನಮಗೆ ಸಿಕ್ಕ ಪುರಾಣ ಯಾವ್ದ್ರಿ? ರೇಣುಕಾ ರಾಜಿ ಭೋಗಾವತಿ ಹೊಟ್ಟೆಲಿ ಹುಟ್ಟಿದ ಬಳಕ ರೇಣುಕಾ ಅಂತ ಹೇಳಕ್ಕೆ ಹೆಸರು ಬಂದೈತಿ.
ಹೌದು.
ರಾಜಾಗ ಮಕ್ಕಳಿದ್ದಿದಲ್ಲ ರೇಣುಕಾ ರಾಜಾಗ.
ಹಾ,
ಹಾ, ರೇಣುಕಾ ರಾಜನ ಹೊಟ್ಟೆಲೆ ಹುಟ್ಟಿದ ಬಳಕ ರೇಣುಕಾ ಅಂತ ಹೆಸರು ಬಂದೈತಿ.
ಬಂದೈತಿ ಬಂದೈತಿ.
ಲಕ್ಷ್ಮಣ ಇದನ್ನ ವಿಷಯ ನನ್ನ ಬಾಯಿಲೆ ಸೋಲಿ ಹೋಗೈತಿ ಅಂತ ಒಪ್ಕೋ ಒಂದ ಇಲ್ಲಕ್ಕ ಬಂದಿದನ ಆಧಾರ ಹಚ್ಚ ಒಂದ್ ನಿನ್ನ ಬಿಡ್ಲಾಕಿಲ್ಲ ಮಣ್ಣ ಕೊಡ್ತಾನ ಮತ್ತೆ ಹೇಳಿ ಕೇಳಿ ಕೊಟ್ಟ ಬಿಡತ್ತೀರಿ ನಡೀರಿ ಸರ್.
ಹಾ, ಕೊಟ್ಟು ಬಿಡು. ಹಾ, ಮತ್ತೆ
ಹರೇ ಹಾ ಆ ಆ ಆ. ಹೆಣ್ಣಿಗಾಗಿ ಪಂಚಮುಖದ ಬ್ರಹ್ಮ ವಂಚಿಸಿ
ಮಾಡಿಕೊಂಡು ಕಮ್ಮ
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ
ತಮ್ಮ ಅವರ ಹಚ್ಚಿಕೊಂಡ್ರಗೋ, ಕಣದಾಳ ಹುಡುಗ ಹಚ್ಚಿಕೊಂಡ್ರಗೋ.
ಗೋಮ ಗಿಯಗ ಗಿಯಗ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ ಗಿಯಗ
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗೂಡ ವನವಾಸ್ವಾದ, ಸತಿಗೂಡ ವನವಾಸ್ವಾದ ತಮ್ಮ.
ತಮ್ಮ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯ ದಹನವಾದ.
ಕಾಮ ಗಿಯಗ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ ಕಾಮಾಗಿಯಗ.
ದಾನವಾದು
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ
ಕೀಚಕ್ ಸತ್ತು ಹುಮ್ಮ
ಹೆಣ್ಣಿಗಾಗಿ ಕೇಚಕ್ ಸತ್ತ ಹೋಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಅಣ್ಣ,
ನಿಮ್ಮ ಭೀಮ
ತಮ್ಮ ಕೇಳೋ ಅಣ್ಣ ನಿನ್ನ, ಕಣದಾಳ ಹುಡುಗ ಅಣ್ಣ ನಿನ್ನ.
ಭೀಮ ಭೀಮ ಗಿಯಗ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಅಣ್ಣ,
ನಿಮ್ಮ ಭೀಮ ಗಿಯಗ
ದರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ ನೆನದಾನೋ, ಶ್ರೀ ಸಿದ್ಧ ನೆನದಾನೋ ಹೇಮ.
ಹೇಮ
ಏ ಆದಿಶಕ್ತಿ ದಸ್ತಿಕ ದಸ್ತಗೀರ ಪಡ್ಕೊಂಡ.
ಹತ್ತಿ ಪಡಕೊಂಡ ಕೈನೇ
ಏ ಆದಿಶಕ್ತಿ ಹಸ್ತಿಕ ದಸ್ತಗೀರ ಪಡ್ಕೊಂಡ.
ಹಸ್ತಿಕ ದಸ್ತಗಿರ ಪಡಕೊಂಡ ಕೈನೇ.
ಹಾ, ಏನ್ ಹೇಳೇನ್ರಿ?
ಏನು ಚಾಲು?
ಹಾ, ಹೇಳತ್ತೆ ನೋಡ್ರಿ ಸುದ್ದಿ ಏನಂತ ಹೇಳಿ.
ಹಾ, ಭಾಳ ಹೇಳ್ಯಾನ ಅವ ಸಾಯ್ತಾನತ್ತ.
ಯಾಕ್ರಿ?
ಯಾಂಬ ನನಗ್ರೆ ಏನ್ ಗೊತ್ತು.
ಹ್ಞೂ, ಒಂದು ಮಾತು ಹೇಳೇನ್ರಲ್ಲೇ, ಗಂಡ ಸತ್ತ ಬಳಕ ಎಲ್ಲ ಕೊಳ್ಳನು ತೆಗಿತಾರತ್ರಿ ಕ್ಯೂ.
ಹ್ಮ್ ಹ್ಮ್ ಹಾ, ಏನ್ ಕೋನ್ ಸಿಗ್ತಾಳತ್ತ.
ಹಾ, ಏನತ್ತಂದ್ರ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲಾಗಿನ ಕಾಲುಂಗ್ರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ ತೆಗಿತಾರ.
ಹಾ
ಗಂಡ ಸತ್ತ ಬಳಕ ಇವೆಲ್ಲ ತೆಗಿತಾರ.
ಹಾ ಹಾ,
ಮತ್ ಜೋರ್ ಕರ್ತ ಹೆಣ್ತಿನ ಸತ್ತಳಂದ್ರ ನಮ್ಮ ಏನ ತೆಗಿತಾರೋ ಅಂತ ಕೇಳತ್ತೇನೋ.
ಆಕೆನ ಹೌದು. ಮತ್ತ
ಅಟ್ಯಾಕಾದದಿವ ನೀನು ತೆಗಿಲಕ್ಕ?
ಅವಂಗ ಸುಗ್ಗ್ಯಾಗ ಸುಡುವಾಗಿಲ್ಲ.
ಲಕ್ಷ್ಮಣ ಕೂತಾನ ಹೆಂಗ ನೋಡ್ರಿ, ಥೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ. ನಾವೇನ ಬಾಯಿ ನಮ್ಮ ಮನ್ಯಾಗ ಬಿಟ್ಟು ಬಂದಿಲ್ಲ, ನಾವೆಲ್ಲ ಬರಾಕ ತಂದೀವು.
ಹಾ
ಮಾತಾಡ್ಲಕ್ಕೇನು ಬರುದಿಲ್ಲ ನಮಗೆ.
ಹಾ ಹಾ,
ಎಷ್ಟ ಊಟಕ್ಕ ಉಪ್ಪಿನಕಾಯಿ ಇದ್ದಂಗ ಇರಬೇಕು.
ಅವನ್ ತೆಗೆದು ಬೇರೆ ಐತೆ ಅದು.
ಊಟ ಎಲ್ಲ ಉಪ್ಪಿನಕಾಯಿ ಆಗಬಾರ್ದು, ಹೊಟ್ಟೆ ಕೆಡ್ತದ. ಒಂದು ಮಾತು ಹೇಳಿದ್ರೆ ಒಳಗೆ ಏನೋ ಸ್ವಾಭಾವಿಕ ನಾವು ಒಂದು ಮಾತು ಹೇಳಿದ್ದೆ ದೈವದವ್ರಿಗೆ, ನಾವೊಂದು ಕರಿ ಕೋರ್ಟ್ ಹಾಕೊಂಡಂತ ವಕೀಲರು ಇದ್ದಂಗ್ರಿ, ನೀವು ಜಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗೆ ಒಟ್ಟ ದನಿಗೆ ಮಾಡಬೇಡ್ರಪ್ಪ ಅಂತ ಒಂದು ನೀತಿ ಮಾತು ನಾವು ಹೇಳಿವ.
ಏನತ್ತ? ಹಾ, ಹ್ಮ್ ಹ್ಮ್, ಮೂಕ್ರನ್ ತಂದು ಹೋಗ್ಸ್ಯಾನ
ನೀವು ಬೇರೆ ತಂದನ್ರಿ ಒಳಗ. ವಿಚಾರ ಮಾಡ್ರಿ ನೀವು ದೈವದವ್ರ, ಎಟ್ರೆ ಮಳ್ಳಿರ್ಬೇಕು ನಮ್ಮ ಕಣದಾಳ ಲಕ್ಷ್ಮಣ.
ಹೆಂಗ?
ಒಬ್ಬಾಕಿ ವಕೀಲ ತಿದ್ದಳತ್ರಿ, ಮೂಕ ಕೈದಿ ಇದ್ದತ್ತ.
ಹಾ ಹಾ ಹಾ, ಮೂಕಾಗ್ನಿ.
ಏನಂದಳತಕಿ, ಒಟ್ಟ ನೀ ಮೂಕಾಗು ನಿನಗ ಪಾಸಿ ಕುಡ್ದು ಬಂದ್ ಮಾಡಿಸ್ತಾನಂದತ್ತವ, ಒಟ್ಟ ಮೂಕಾಗಿ ಇದ್ದು ಬಿಡು ನೀ ಅಂತೇಳಿ ಅಂದತ್ತ.
ಹಾ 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 ಹಾ,
ಈಗ ಕೋರ್ಟ್ದೊಳಗಾಗ್ಲಿ ಕಾನೂನದೊಳಗಾಗ್ಲಿ ಈಗ ಸದಾ ಒಂದ್ ದಗದಾಗ್ತಾವ್ರಿ.
ಏನ
ಮೊದಲ ಅವನ ಬಾಡಿ ಚೆಕಿಂಗ್ ಆಗಿ ಬರ್ತತಿ, ಅವನಲ್ಲಿ ಏನ್ರ ರೋಗ ದೋಷಗಳು ಇದ್ವು ಅಂದ್ರೆ
ಇವಂದು ಆಗೈತಿಲ್ಲ ಯಾಂಬಲ್ಲ.
ಡಾಕ್ಟರ್ ಸರ್ಟಿಫಿಕೇಟ್ ಬರ್ಬೇಕಾದ್ರ ಹಂಗ ಬರಂಗಿಲ್ಲ.
ಹಾ,
ಯಾ ನೀವು ಕೈದಿ ಸುಳ್ಳು ಹೇಳತ್ತೇನೋ, ಏನ ಕರೆ ಹೇಳತ್ತೇನೋ, ಏನ ಕರೆನ ಮೂಕದಾನೋ ಏನ ಇಲ್ಲೋ, ಮೊದಲ ಡಾಕ್ಟರ್ ಸರ್ಟಿಫಿಕೇಟ್ ಆಗಿ ಬರ್ತೈತಿ, ಒಳಗಲ್ಲಿ ಬಾಡಿ ಸ್ಕ್ಯಾನಿಂಗ್ ಆಗಿ ಬರ್ತೈತಿ.
ಹ್ಮ್, ಹೌದು.
ಅಲ್ಲಿ ಒಂದು ದಗದಾಗ್ಯದ್ರಿ.
ಏನ
ನೀವ್ ಏನ ಗಂಡ ವಕೀಲ್ ಹೇಳಿದಿಲ್ಲ ಮೂಕಾಗಿರು ನಿನ್ನ ಪಾಸಿ ತಪ್ಪಿಸ್ತಾನ ಅಂತ ಹೇಳಿ ಅವ ಜಡ್ಜ್ ಒಂದ್ ದಗದ ಮಾಡಿದ.
ವಾಯ್ ವಾಯ್ ಐತಿಲ್ಲ. ಏನ
ಇದನ್ನ ಕರೆ ಕರೆ ಮೂಕೈತೋ ಏನು ಸುಳ್ಳು ಮೂಕ ನಾಟಕ ಮಾಡ್ಲಾಯ್ತೋ, ಮೊದಲ ದವಾಖಾನಿಗೆ ಹೋದ ಇದನ್ನ ಚೆಕ್ ಮಾಡ್ಕೊಂಡು ಬರ್ರಿ ಅಂದವ.
ಇದಕ್ಕೆ ಕರೆಂಟ್
ಯಾವಾಗ ಇದನ್ನ ಹೋದ ಚೆಕ್ ಮಾಡ್ಕೊಂಡು ಬಂದ್ರ ನೋಡ್ರಿ, ನೌಕರಿ ಮ್ಯಾಗ ನೀರ್ ಹಾಕೊಂಡು ಸುಮ್ಮ ಕೂತಾನ್ರಿ ಇವ ಕಣದಾಳ ವಕೀಲ.
ಹಾ,
ಮೂಕಾಗಿರಿ.
ಮೂಕಾಗಿ.
ಹಾ ಹಾ ರೀ.
ನೀ ಎಟ್ಟ ಮೂಕಾಗತ್ತ ಸುಳ್ಳು ಹೇಳತ್ತೇಳಿ ಅವ್ನ್ಗೆ ಏನ್ ಹೇಳಿದಿ ನೋಡ, ಹೊತ್ತೊಂಡು ತಕ ನೀ ಹೇಳೋದು ಬರೀ ಎಲ್ಲ ಸುಳ್ಳು ಹೇಳವದಿ ಅಂದ್ರು.
ಹಾ, ಇವನ್ ಬೇರೆ
ನೀ ಹೇಳೋದೆಲ್ಲ ಸುಳ್ಳು ಐತಿದ್ದ ದಗದ ನಿಂದ.
ಇಲ್ಲ, ಅವನ್ ದಗದ ಬೇರೆ ಐತಿ.
ಯಾಕ್ರಿ?
ಇವ ಎಲ್ಲಿ ಹಾದಿ ದಾಂಡಿಗೆ ಹೊರಗಡೆ ಕೂತಿದ್ದತ್ತ.
ಯಾವ್ರಿ ಡಪ್ ಬಾರ್ಸವ್ರಿ?
ಹಾ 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 ಇವನಂತವ.
ಇವ ಭೀಮ, ಇವನ ಲಕ್ಷ್ಮಣ.
ಹಾ ಹಾ ಇವನ ಬಾ ಲಕ್ಷ್ಮಣ. ಹತ್.
ಅದಕ್ಕೆ ಇಲ್ಲಿ ಇರಲ್ಲ ಹಿರಿಯಾರು ಕೂತಾರಲ್ಲ, ಇವ್ರು ಹಾದು ನಡೆದಿದ್ದರು.
ಹಾ, ಏನಂದ್ರಿ? ಹೌದು.
ಇವ ಹೊರಗಡೆ ಕೂತು ಸುಮ್ ಕೂತಿದ್ದಿಲ್ಲ. ಇವ
ಏನ್ ಮಾಡ್ತಿದ್ದು ಓಯಪ್ಪ?
ಮ್ಯಾಲ ಹಂಗ ಕಡ್ಲಿ ಕಾಳು ತಿತ್ತಿದ್ದ, ಮ್ಯಾಲ ತಿತ್ತಿದ್ದ, ಬಡ್ಡ್ಯಾಗ ಹೇಳ್ತಿದ್ದ.
ಓ ಹೋ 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 ಹಾ ರೀ.
ಅವ್ರ ಹಿರಿಯರ ಬೇದ್ರ ಅವಂಗ, ಏ ಯಾವ್ದ್ರಿ ಒಂದು ಮಾಡ, ಮ್ಯಾಲ ತಿಲ್ಲ ಹತ್ತಿದಿ, ಬಡ್ಡ್ಯಾಗ ಹೇಲ್ ಹತ್ತಿದಿ, ಯಾವ್ದಾರೆ ಒಂದು ಮಾಡ, ಮಟ ತಿಲ್ಲುದರೆ ಮಾಡು, ಒಂದು ಮಾಡ ಅಂದ ಕೂಡ್ಲೇನ ಇವ ಏನಂದ ಅವ್ರಿಗೆ, ಇಲ್ರಿ ಮ್ಯಾಲ ಕಾಳು ಹಾಕೋಣ ಬಡ್ಡ್ಯಾಗ ಹಿಟ್ಟು ಬೀಳುದಲ್ಲ ಅಂದ್ರು.
ಏನಂದ್ರಿ? ಹತ್. ಒಂದ್ ಹಾಕೋದ್ರೆ ಮಾಡು, ಏನಂದ್ರಿಪ್ಪ ಇವ?
ಹಾ ರೀ, ಕಡ್ದಾಡ್ದಾವ್ ಡಪ್ ಬಾರ್ಸವ್ರಿ.
ಹಾ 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 ಹಾ
ಅವರು ಹಿರಿಯರು ಬೆರಿಕಿದ್ರ, ಹಿಟ್ಟು ಬೀಳ ಹತ್ತೈತಿ ಕರೆ, ಯಾಕೋ ಧಮ್ ಬೀಳ ಹತ್ತೈತಿ, ಇನ್ನೇನು ತಿರುಗಿ ಹಾಕಲ್ಲ ಬಂದು ಸಣ್ಣ ಬೀಳ್ತಕ್ಕ,
ಹಾ ಹಾ ಹಿಂಗ ಆಗ್ತದ ನೋಡ್ ಲಕ್ಷ್ಮಣ, ನೀ ಮಾಡೋದಾಗದ ತಿರುಗಿ ತಿರುಗಿ ಹಾಕು, ಅದನ್ನ ಹಾಕೋದಾಗ್ತತಿ ಮತ್ತೆ ಹೊಳಿ
ಸಣ್ಣ ಬೀಳ್ತಕ್ಕ.
ಸಣ್ಣ ಬೀಳುತಕ್ಕ. ಹಂಗ ಹಂಗೇನ ಮಾತಾಡ್ಲಕ್ ಹೋಗ್ಬೇಡ ತಮ್ಮ.
ಇಲ್ಲ ಇಲ್ಲ.
ಹಾ, ಮತ್ತೆ ಹೇಳತ್ತೇನ್ರಿ?
ಹಾ, ಅದಕ್ಕೆ ನಿನ್ನ ಕೋನ ಏನೈತಿ?
ಏನೈತಿ?
ಹಾ
ನಮ್ಮ ಕೂನ ನಿನಗ ತಳದಾಗ ಪುರಾಣ ಲೇಖಿ ಕೊಡ್ತೀವಿ, ಹಂಗ ಅಲ್ಲ.
ಹಾ
ನಿನಗತ್ತ ಎಲ್ರ ತಾಳಿ ಕಟ್ಟೇನಿ, ನಾನು ನಿನ್ನ ಲಗ್ನ ಆಗೇನಿ.
ಹಾ ಹಾ.